घबराहट किया तो सब बच्चा फर्स्ट घबराहट होएंगी। फर्स्ट पैनिक मत होना, सब रिलैक्स करना है, कुछ नहीं है, रिलैक्स ऐसे फर्स्ट बोलना है। ओके, और उसको पानी चाहिए तो थोड़ा पानी देना है। ऐसे एक पोजीशन में पानी मत देना, मतलब वो सो रहे तो ऐसे पानी मत डालना, उसको थोड़ा ऐसे बिठा के बैठ के पानी देना है। ओके, तो ऐसे रखना है बस, थोड़ा लाइक पांच मिनट ऐसे रखना है। Okay, if the bleeding is more, ज्यादा बहुत ज्यादा हो रही है, ब्लीडिंग बहुत ज्यादा हो रही है, तो ये निकलने के लिए नहीं है, इसका ऊपर एक और रख सकते हैं। आपके पास अच्छा कपड़ा है तो ऐसे रख सकते हैं, हाइजीन वाला। ओके, इसका ऊपर एक और रख सकते हैं और ऐसे बंद करना है बस, ऐसे रख के। राइट, सीसर मिला है क्या जी? ओके, कट किया जैसे रहेंगे। ओके, कट ಮಾಡಿ ತೋರ್ಸು, ಇಲ್ಲ ಇಲ್ಲ ತೋರಿಸ್ಕೊಳ್ಳಿ. ओके, ऐसे बहुत टाइट मत करना, चक्कर आएंगी। ओके, टाइट मत करना, ना लूज लूज भी मत होना, थोड़ा ऐसे सेफर साइड। ओके, इसके बाद आप पूछना चाहिए बेटी को, किड को पूछना चाहिए उल्टी कुछ और है क्या, उल्टी हुआ ऐसे आप देखना चाहिए। उल्टी हुआ तो मतलब इंजरी अंदर भी होगा, इसलिए उल्टी कर रही हो, वो फर्स्ट देखना है और बहुत इंपॉर्टेंट है। कुछ उल्टी हुआ तो उनको पेरेंट्स को इन्फॉर्म करना है और आप हॉस्पिटल आ रहे तो डॉक्टर को बताना चाहिए इसके ये इंजरी के बाद उल्टी कुछ हुआ और नहीं। ಓಕೆ, ಈಗ ಕೈಯಲ್ಲಿ ಆಗಿದೆ ಅಂದ್ರೆ ಸೇಮ್, ಮತ್ತೆಂದ ಇಲ್ಲ, same procedure. Okay, first tap water ಅಲ್ಲಿ ನಿಮ್ಮ ಹತ್ರ ಒಂದು ಬಾಟಲ್ ನೀರಿದೆ ಅಂದ್ರೆ ಅದರಲ್ಲಿ ಕ್ಲೀನ್ ಮಾಡಿ ಇದೇ ತರ ಒಂದು ಪ್ಯಾಡ್ ಹಾಕಿ ಇದಾಕ್ಬೇಕು. ಅದೇ ಮೇನ್ ಇಂಪಾರ್ಟೆಂಟ್ ಕೆಲಸ ನಿಮ್ದೆಲ್ಲ. ಓಕೆ, ಮತ್ತೆ ಬೆಟಾಡಿನ್ ಹಾಕಕ್ಕಿದೆ, ಅದೆಲ್ಲ ಇದೆ, ಅದೆಲ್ಲ ನೆಕ್ಸ್ಟ್. ಆಕ್ಚುಲಿ ಫಸ್ಟ್ ಬೇಸಿಕ್ ಇದೆ, ಅಟ್ಲೀಸ್ಟ್ ಹಿಂಗ್ ಆಗ್ಬೇಕು. ಇಲ್ಲ ಅಂದ್ರೆ ಜಾಸ್ತಿ ಬ್ಲೀಡಿಂಗ್ ಆಗಿದೆ ಅಂದ್ರೆ ಬೇಬಿ ಬೇಬಿ ಎಲ್ಲ ಅಂದ್ರೆ ಆ ಸ್ಟೂಡೆಂಟ್ ತುಂಬಾ ಇದು ರಕ್ತ ಇದಾಗತ್ತಲ್ಲ, ಮತ್ತೆ ತಲೆ ಚಕ್ಕರ್ ಬರುತ್ತೆ, ತುಂಬಾ ಕಷ್ಟ ಆಗತ್ತೆ. ಓಕೆ, ಸಪೋಸ್ ಇಲ್ಲಿ ಗಾಯ ಆಗಿದೆ ಅಂದ್ರೆ ಓಕೆ ತೋರಿಸ್ಬೋದು. ಫಸ್ಟ್ ವಾಶ್ ಮಾಡ್ಬೇಕು, ಯಾಕೆ ಅಂದ್ರೆ ಏನಾದ್ರೂ ಕಲ್ಲು ಇಲ್ಲ ಅಂದ್ರೆ ಏನಾದ್ರೂ ಆಗಿದೆ ಅಂದ್ರೆ ಅದು ಹೋಗ್ಬೇಕಲ್ಲ, ಅದಕ್ಕೆ ಫಸ್ಟ್ ವಾಶ್ ಮಾಡ್ಬೇಕು. ಅಟ್ಲೀಸ್ಟ್ ಎರಡು ಸುತ್ತ ಹಾಕ್ಬೇಕು. ಓಕೆ, दो बार करना ही जरूरी है, नहीं तो ಲೂಸ್ ಹೋಗಂಗೆ. ಸಾಕು. ಇಲ್ಲ ನಿಮ್ ಕೈಯಲ್ಲಿ ಇದಿಲ್ಲ ಅಂದ್ರೆ ಟ್ಯಾಪ್ ಟ್ಯಾಪ್ ಇಲ್ಲ ಅಂದ್ರೆ ಮತ್ತೆ ಪ್ರೊಸೀಜರ್ ಇದೆಯಲ್ಲ, ಅದ್ರ ಹಿಂಗ್ ಮಾಡಕ್ಕಾಗತ್ತೆ ನಿಮ್ಗೆ. ಕಟ್ ಇಲ್ಲಿ ಕಟ್ ಮಾಡಿ ಸೆಂಟರ್ ಕಟ್, ಈ ಸೆಂಟರ್ ಅಲ್ಲಿ ಹಿಂಗ್ ಕಟ್ ಮಾಡಕ್ಕಾಗತ್ತೆ. ಓಕೆ, ದೇಖ್ ಸಕ್ತಾ ನಾ, ಟ್ರೈ ಮಾಡಿ ಜಸ್ಟ್. ಆಯ್ತಾ? ಅದು ಇಲ್ಲ ಅಂದ್ರೆ ಪ್ಲಾಸ್ಟರ್ ಇಲ್ಲ ಅಂದ್ರೆ ಹಿಂಗ್ ಮಾಡ್ಬೇಕು, ಆವಾಗಲೂ ಸೇಫ್. ಓಕೆ, ಎಂದ ಅವ್ರ ಕೈಯಲ್ಲಿ ಕಾಲಲ್ಲಿ ಎಂದ ಇಡಬಾರ್ದು, ಅವ್ರ ಮೂವಲ್ಲಿ ಎಂದ ಇಡಬಾರ್ದು, ಜಸ್ಟ್ ಹಿಂಗ್ ಇಡ್ಬೇಕು ಅವ್ರು ಫಸ್ಟ್. ಆಮೇಲೆ ಇದೇ ತರ ಕುಷನ್ ಇರತ್ತಲ್ಲ, ಡ್ರೈವರ್ ಸೈಡ್ ಅಲ್ಲಿ ಎಲ್ಲ ಇರುತ್ತೆ ಇದು ಅಲ್ವಾ, ಅದು ಜಸ್ಟ್ ಅವ್ರದ್ದು ಹೆಡ್ ಪೊಸಿಷನ್ ಅಲ್ಲಿ ಕೊಡ್ಬೇಕು. ಇದೆಂದಕ್ಕೆ ಗೊತ್ತಾ, ಅವ್ರ ತಲೆಯಲ್ಲಿ ಎಂದ ಇಂಜುರಿ ಆಗ್ಬಾರ್ದು ಆ ಟೈಮಲ್ಲಿ, ಯಾಕೆಂದ್ರೆ ಶೇಕಿಂಗ್ ಇರತ್ತಲ್ಲ ಆ ಟೈಮಲ್ಲಿ ಇಂಜುರಿ ಎಂದ ಆಗ್ಬಾರ್ದು. ಅದಕ್ಕೆ ಇದೇ ತರ ಏನಾದ್ರೂ ಕುಷನ್, ನಿಮ್ ಕೈಯಲ್ಲಿ ಕುಷನ್ ಇಲ್ಲ ಅಂದ್ರೆ ಏನಾದ್ರೂ ನಿಮ್ದು ಶರ್ಟ್ ಇಲ್ಲ ಅಂದ್ರೆ ಬಟ್ಟೆ ಇದು ಏನಾದ್ರೂ ಬಟ್ಟೆ ಇದೆ ಅಂದ್ರೆ ಜಸ್ಟ್ ಹಿಂಗ್ ಮಾಡಿ ಇದಕ್ ಪ್ರೊಟೆಕ್ಷನ್ ಕೊಡ್ಬೇಕು. ಓಕೆ, ಆಮೇಲೆ ಮೂವಿಂದ ಏನಾದ್ರೂ ಬರ್ತಾ ಇದೆ ಅಂದ್ರೆ ಕೆಲ ಮಕ್ಕಳಿಗೂ ಅವ್ರು ಮೊದಲು ಏನಾದ್ರು ತಿಂದು ಎಲ್ಲ ರಿಮೂವ್ ಮಾಡಿ ಆಮೇಲೆ ಸೈಡಲ್ಲಿ ಹಿಂಗಿಡ್ಬೇಕು. ಓಕೆ, ಆಮೇಲೆ ಫುಲ್ ಟಯರ್ಡ್ ಆಗತ್ತೆ ಫಿಟ್ಸ್ ಬಂದ ಮೇಲೆ. ಯಾರಾದ್ರೂ ಅವ್ರಿಗೆ ತುಂಬಾ ಟಯರ್ಡ್ನೆಸ್ ಇರತ್ತೆ ಮತ್ತೆ ಆಕ್ಸಿಜನ್ ಸ್ವಲ್ಪ ಕಡಿಮೆ ಆಗಕ್ ಚಾನ್ಸಸ್ ಉಂಟು. ಅದಾದ್ಮೇಲೆ ಸ್ವಲ್ಪ ಕೈ ಹಿಂಗಿಟ್ಟು ಕಾಲ್ ಜಸ್ಟ್ ಹಿಂಗಿಟ್ಟು ರಿಲ್ಯಾಕ್ಸಿಂಗ್ ಪೊಸಿಷನ್ ಅಲ್ಲಿ ಇಡ್ಬೇಕು ಸ್ವಲ್ಪ ಟೈಮ್, ಸ್ವಲ್ಪ ಟೈಮ್ ಹಿಂಗಿಡ್ಬೇಕು. ಆಮೇಲೆ ಹಾಸ್ಪಿಟಲ್ಗೆ ಬರಬೇಕು. ಓಕೆ, ಒಂಚೂರು ಕನ್ಫರ್ಮ್ ಮಾಡ್ಬೇಕು, ನಾರ್ಮಲ್ ಇತ್ತಾ ಇಲ್ಲ ಜ್ವರದಿಂದ ಬಂದಿದೆ ಅದೆಲ್ಲ ನೀವು ಕನ್ಫರ್ಮ್ ಮಾಡೇಬೇಕು. ಓಕೆ, ಡೌಟ್ ಇಲ್ಲ ಅಲ್ಲ ಇದ್ರಲ್ಲಿ? ಸ್ವಲ್ಪ ಕ್ಲಿಯರ್ ಹುವಾನ? ಏನಾದ್ರೂ ಶುಗರು ಅದು ಇದೆಲ್ಲ ಬಾಯಲ್ಲಿ ಇಟ್ಕೊಂಡು ಬರತ್ತೆ, ಎಂದ ಕೊಡಬಾರ್ದು, ಕೈಯಲ್ಲಿ ಎಂದ ಕೊಡಬಾರ್ದು. ಯಾಕೆಂದ್ರೆ ಅದೆಲ್ಲ ಇಲ್ಲಿ ಎಲ್ಲ ಟಚ್ ಆಗಿ ಮತ್ತೆ ಗಾಯ ಆಗತ್ತೆ, ತುಂಬಾ ಪ್ರಾಬ್ಲಮ್ ಆಗತ್ತೆ ಅದು. ಅದಕ್ಕೆ ಹಂಗೆಂದ ಕೊಡಬಾರ್ದು. ಓಕೆ, ಮಕ್ಕಳು ಸಡನ್ಲಿ ಏನಾದ್ರೂ ಆಕ್ಸಿಡೆಂಟ್ ಇಲ್ಲ ಏನಾದ್ರೂ ಹಾಕ್ ಟೈಮಲ್ಲಿ ತಲೆ ಹಿಟ್ಟಾಗಿ ಅನ್ಕಾನ್ಶಿಯಸ್ ಆಗತ್ತೆ, ಹಂಗ್ ಚಾನ್ಸಸ್ ಉಂಟು ಅಲ್ವಾ? ಫಸ್ಟ್ ನೀವು ಅನ್ಕಾನ್ಶಿಯಸ್ ಆಗ್ ಟೈಮಲ್ಲಿ ಸ್ವಲ್ಪ ಹಿಂಗ್ ಟಚ್ ಇದಾಗ್ಬೇಕು, ಅವ್ಳು ಕಾನ್ಶಿಯಸ್ ಬಂದಿದ ನೋಡ್ಬೇಕು. ನಿಮ್ ಕೈಯಲ್ಲಿ ಸ್ವಲ್ಪ ನೀರಿದೆ ಅಂದ್ರೆ ಎಲ್ಲರಿಗೂ ಗೊತ್ತಲ್ಲ, ನೀವು ಸ್ವಲ್ಪ ಸ್ವಲ್ಪ ಸ್ಪ್ರಿಂಗಲ್ ಮಾಡಿ ನೋಡಿ. ಕಾನ್ಶಿಯಸ್ ಆಗಿಲ್ಲ ಮತ್ತೆ ಹಿಂಗ್ ಒಂಚೂರು ಮತ್ತೆ ತಟ್ ಮಾಡ್ಬೇಕು. ಕಾನ್ಶಿಯಸ್ ಆಗಿದೆ ಅಂದ್ರೆ ಮತ್ತೆ ಅವಳು ಬೇಬಿ ಹೇಳ್ತಾ ಕಿಡ್ ಹೇಳ್ತಾ ಇದೆ, ತಲೆ ಸುತ್ತ ಇದೆ, ತಲೆ ಚಕ್ರ ತಲೆ ಚಕ್ರ ಹಂಗ ಏನಾದ್ರೂ ಹೇಳ್ತಾ ಇದೆ ಅಂದ್ರೆ ಕಾಲು ಒಂಚೂರು ಅಪ್ ಮಾಡಿಸಿ ಸರ್, ಸ್ವಲ್ಪ ಕಾಲು ಸ್ವಲ್ಪ ಲೂಸ್ ಲೂಸ್ ಕರ್ ಲೂಸ್ ಕರ್ ಲೂಸ್ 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 ಕರ್ ಲೂಸ್ ಕರ್ ಬೇಟಿ. ಹಾ, ಓಕೆ, ಹಿಂಗಿಡ್ಬೇಕು ಸ್ವಲ್ಪ ಟೈಮ್. ಓಕೆ, ತಲೆ ಚಕ್ಕರ್ ಬಂದಿದೆ ಅಂದ್ರೆ ಹಿಂಗಿಡ್ಬೇಕು ಸ್ವಲ್ಪ ಟೈಮ್. ಅದು ಸರ್ಕ್ಯುಲೇಷನ್ ಸ್ವಲ್ಪ ನಾರ್ಮಲ್ ಆಗಬೇಕು, ಬ್ರೈನ್ ಕೆಲ್ಲ ನಾರ್ಮಲ್ ಸರ್ಕ್ಯುಲೇಷನ್ ಸಿಗುತ್ತೆ. ಸ್ವಲ್ಪ ಟೈಮ್ ಹಿಂಗಿಟ್ಟೆ ಅಂದ್ರೆ ಓಕೆ. ಮತ್ತೆ ಮಕ್ಕಳಿಗೂ ಏನಾದ್ರು ಆಕ್ಸಿಡೆಂಟ್ ಆಗುವಾಗ ಇನ್ ಕೇಸ್ ಹಿಟ್ ಆಗಿದೆ ಅಂದ್ರೆ ನಿಮ್ಗೆ ಫ್ರಾಕ್ಚರ್ ತರ ಏನಾದ್ರೂ ಇದೆ ಹಂಗ್ ಬರಕ್ ಚಾನ್ಸಸ್ ಉಂಟು. ಸ್ವೆಲ್ಲಿಂಗ್ ಬರುತ್ತೆ, ಬೇಗ ಸ್ವೆಲ್ಲಿಂಗ್ ಬರುತ್ತೆ ಒಂದೊಂದ್ ಮಕ್ಕಳಿಗೂ. ಆವಾಗ ಅಲ್ಲಿ ಹೋಗಿ ಟಚ್ ಮಾಡಬಾರ್ದು, ಮೇನ್ ಇಂಪಾರ್ಟೆಂಟ್ ಅದೇ. ಇಲ್ಲಿ ಇವತ್ತು ಏನಾದ್ರೂ ಆಕ್ಸಿಡೆಂಟ್ ಆಗಿರೋ ಟೈಮಲ್ಲಿ ಇಲ್ಲಿ ಪೆಟ್ಟಾಗಿದೆ ಅಂದ್ರೆ ಅಲ್ಲಿ ಹೋಗಿ ಟಚ್ ಮಾಡ್ತಾರೆ, ಇಲ್ಲಾಂದ್ರೆ ನೀವು ಹಿಂಗ್ ಹೋಲ್ಡ್ ಮಾಡುತ್ತೆ, ಹಂಗ್ ಮಾಡ್ಬಾರ್ದು, ತುಂಬಾ ಡೇಂಜರ್. ಯಾಕೆಂದ್ರೆ ಅದು ಜಾಸ್ತಿ ಫ್ರಾಕ್ಚರ್ ಆಗಕ್ಕೆ ಚಾನ್ಸಸ್ ಉಂಟು. ಅದಕ್ಕೆ ಆ ಸೈಡ್ ಅಲ್ಲಿ ಹೋಗಿ ಬೇಬಿನ ತಗೊಳ್ಬೇಕು. ಓಕೆ, ಇಲ್ಲಾಂದ್ರೆ ಆ ಸ್ಟೂಡೆಂಟ್ ಹಂಗೆ ಹೆಲ್ಪ್ ಮಾಡ್ಬೇಕು. ಇದು ಹೋಗಿ ಟಚ್ ಮಾಡಬಾರ್ದು. ಇಲ್ಲ ಅಂದ್ರೆ ಜಸ್ಟ್ ಹಿಂಗಿಟ್ಟು ಜಸ್ಟ್ ಹಿಂಗ್ ಹಾಕಿದೆ ಅಂದ್ರೆ ಓಕೆ.
ಕಾಲಲ್ಲಿ ಪೆಟ್ಟಾಗಿದೆ ಅಂದ್ರೆ ಅಲ್ಲಿ ಎರಡು ಕಾಲು ಸೇರ್ತು ಹಿಂಗ್ ತಗೊಳಕ್ ಟ್ರೈ ಮಾಡ್ಬೇಕು. ಒಂದೇ ಹಿಂಗ್ ಹಾಕಿದೆ ಅಂದ್ರೆ ಅದು ಮತ್ತೆ ಕಷ್ಟ ಆಗುತ್ತೆ. ಎರಡು ಕಾಲಲ್ಲಿ ಹಿಂಗ್ ಇಡ್ಬೇಕು. ಸ್ಟ್ರಕ್ಚರ್ ಸಿಕ್ಕಿದೆ ಅಂದ್ರೆ ಬೇಗ ಅದಕ್ಕೆ ಶಿಫ್ಟ್ ಆಗಿದೆ ಅಂದ್ರೆ ಪೆಟ್ ಇದು ಫ್ರಾಕ್ಚರ್ ಕಡಿಮೆ ಮಾಡಕ್ಕೂ ಚಾನ್ಸಸ್ ಉಂಟು. ನೀವೆಲ್ಲ ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಆಗಿದೆ ಅಂದ್ರೆ ಜಾಸ್ತಿ ಪೆಟ್ಟಾಗುತ್ತೆ. ಇಲ್ಲಿ ಎಲ್ಲ ಮೂಲಕ ಏನಾದ್ರೂ ಆಗಿದೆ ಅಂದ್ರೆ ನಾವು ಜಾಸ್ತಿ ಫೋರ್ಸ್ ಕೊಟ್ಟಿದೆ ಅಂದ್ರೆ ಅದು ಜಾಸ್ತಿ ಫ್ರಾಕ್ಚರ್ ಆಗುತ್ತೆ, ಅದು ತುಂಬಾ ಡೇಂಜರ್ ಆಗುತ್ತೆ ಮತ್ತೆ. ಓಕೆ, ಅವಳು ಉಸಿರಾಡ್ತಾ ಇದೆ, ಕ್ಯಾರೋಟಿಡ್ ಆರ್ಟರಿ ನೋಡ್ಬೇಕು. ಹಂಗಾದ್ರೆ ಇಲ್ಲಿ ಜಸ್ಟ್ ಪಲ್ಸ್ ನೋಡ್ಬೇಕು, ಇಲ್ಲ ಅಂದ್ರೆ ಇಲ್ಲಿ ಪಲ್ಸ್ ನೋಡ್ಬೇಕು. ಅದು ಓಕೆ ಇದೆ ಅಂದ್ರೆ then put some more water, she will be.
ಇಲ್ಲಿ ಅದೇ
ಯಾಕಂದ್ರೆ ಗಾಡಿ ಗಾಡಿ ಹೊಡೆಯೋನು ಸರಿಯಾಗಿದ್ರೆ ಎಲ್ಲರೂ ಸರಿಯಾಗಿರ್ತಾರೆ. ಗಾಡಿ ಹೊಡೆಯೋನು ಸರಿಯಾಗಿರ್ಬೇಕು ಫಸ್ಟ್. ಇನ್ನು ಬೇರೆ ಏನೋ ಡೌಟ್ ಇದೆ? ಸ್ಪೀಡ್ ಆಯ್ತು, ಕುಡಿದು ಗಾಡಿ ಓಡಿಸ್ಬಾರ್ದು, ಡಿ ಎಲ್ ಇರಬೇಕು, ಎಲ್ಲ ಡಾಕ್ಯುಮೆಂಟ್ಸ್ ಇರಬೇಕು, ಆಯ್ತಾ? ನೀವು ಗಾಡೀಲಿ ಕೂರೋಕ್ಕಿಂತ ಮುಂಚೆ ವೆಹಿಕಲ್ ಒಂದು ಒಂದ್ಸಾರಿ ಚೆಕಪ್ ಮಾಡಬೇಕು, ಸರಿಯಾಗಿದೆ, ಕಂಡೀಷನ್ ಎಲ್ಲಿದೆ ಅಂತೇಳಿ. ಬ್ರೇಕು ಇಲ್ಲ ಪಕ್ಕ. ನಿಂದು ಯಾಕೋ ಡೌಟ್ ಬರ್ತಾ ಇದೆ ನನಗೆ. ಎಷ್ಟು ವಯಸ್ಸು ನಿಂಗೆ? ಟ್ವೆಂಟಿ
ಟ್ವೆಂಟಿ ಒನ್ ಇವಾಗ
ಟ್ವೆಂಟಿ ಒನ್ ಆಯ್ತು. ಎಲ್ಲ ಹಳ್ಳಿಗಳ ಕಡೆ ಹೋಗ್ತಾರಾ ಅಥವಾ ಟೌನಲ್ಲಿ ಮಾತ್ರನಾ ನಿಮ್ಮದು?
ಟೌನಲ್ಲಿ ಸರ್.
ಟೌನಲ್ಲಿ, ಹಳ್ಳಿಗಳ ಕಡೆ ಹೋಗಲ್ಲ?
ಅಲ್ಲಿ ಅಂದ್ರೆ ಸರ್ ಅಲ್ಲಿ
ಶಿರಾಲಿ, ಶಿರಾಲಿ ಈ ಕಡೆ ಸರ್ಪನಕಟ್ಟೆ.
ಸ್ವಲ್ಪ
ಹಾಂ ನೋಡಿ, ಅದು ನ್ಯಾಷನಲ್ ಹೈವೇ ಇದೆ. ನ್ಯಾಷನಲ್ ಹೈವೇಲಿ ಆ ಕಡೆ ಈ ಕಡೆ ಹೋಗುವಾಗ ಸ್ವಲ್ಪ ಇಂಡಿಕೇಟ್ ಹಾಕೋದು ಅದು ಇದು ಮಾಡ್ಬೇಕು ಕ್ರಾಸ್ ಮಾಡುವಾಗ, ಆಯ್ತಾ? ಚಿಕ್ಕ ಮಕ್ಕಳು ಇರ್ತಾರೆ. ಈಗ ನೀವು ವೆಹಿಕಲ್ಸ್ ಹಿಂದೆ ಎಲ್ಲ ವೆಹಿಕಲ್ಸ್ ಇಂದ ಬರ್ಸಿದ್ದೀರಾ? ಆ, ವಾಹನವನ್ನು ನಿರ್ಲಕ್ಷ್ಯವಾಗಿ ಓಡಿಸಿದರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತೇಳಿ ಬರ್ಸಿದಾರೆ ಸರ್ ಅದು ಆದ್ರೆ? ಹಾಗಾಗಿ ಯಾರು ಕುಡಿಲಿ ಕುಡಿಬಾರ್ದು. ಕುಡಿಯೋರು ಯಾರಾದರೂ ಇದ್ರೆ ಪ್ರಿನ್ಸಿಪಾಲ್ ಅವ್ರಿಗೆ ಹೇಳಿ, ಆಯ್ತಾ? ಅವ್ರು ಆಕ್ಷನ್ ತಗೋತಾರೆ. ಆಮೇಲೆ ಎಷ್ಟು ಸ್ಪೀಡ್ ಎಷ್ಟು ಸ್ಪೀಡಲ್ಲಿ ಓಡಿಸ್ತೀರಿ ಗಾಡಿ?
ಅಂದ್ರೆ ಎಲ್ಲ ಹೊಸ ಗಾಡಿ
ಇಲ್ಲಿ ಇಲ್ಲೆಲ್ಲ ನಲ್ವತ್ತು ಮೂವತ್ತು ಓಡಿಸ್ತೀರಿ ಹೈವೇಲಿ, ನ್ಯಾಷನಲ್ ಹೈವೇಲಿ ಅಷ್ಟೇನಾ?
ಸರ್, ಹೊಸ ಗಾಡಿ ಎಲ್ಲ ಸಿಕ್ಸ್ಟಿ ಮೇಲೆ ಲಾಕ್
ಲಾಕ್ ಇದಾವ? ಅದೊಂದು ಒಳ್ಳೇದಾಗಿದೆ. ಮತ್ತೆ
ಸಿಕ್ಸ್ಟಿ ಸ್ಪೀಡಲ್ಲಿ ಲಾಕ್.
ಎಷ್ಟು ಹೊಸ ಗಾಡಿ ಎಷ್ಟಿದೆ?
ಎಂಟು ಗಾಡಿ ತಗೊಂಡು ಬನ್ನಿ ಸರ್.
ಎಂಟಿದೆ. ಹಾ, ಎಂಟು ಗಾಡಿನೂ ಅರವತ್ತಕ್ಕಿಂತ ಮೇಲೆ ಹೋಗಲ್ಲ. ಹಾಗಾದ್ರೆ ಸ್ಪೀಡ್ ಬಗ್ಗೆ ನಿಮಗೆ ನಾ ಹೇಳೋದು ಅವಶ್ಯಕತೆ ಇಲ್ಲ ಈ ಸ್ಕೂಲ್ ಗಾಡಿಗಳು ಓಡಾಡಿಸುವಾಗ.
ಸರ್, ಪ್ರಾಬ್ಲಮ್ ಪ್ರಾಬ್ಲಮ್ಸ್ ಅಂದ್ರೆ ಸರ್, ನಮಗೆ ರೋಡಲ್ಲಿ
ನೀವು ಅಷ್ಟೇ. ಹಾ,
ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ ಸರ್, ಬೀಳ್ಲಿಕ್ಕೆ ಅವ್ರ ಮನೆ ಅಲ್ಲಿ ಇರ್ತಾರೆ, ಇಲ್ಲಿ ನೋಡ್ತಾರೆ, ಎರಡೆರಡು ಕಾರ್ ಹೋಗ್ತಾರೆ, ಗಾಡಿಯಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಎಲ್ಲಿ?
ಏನಾದ್ರು ಅಲ್ಲಿ ಒಳಗಡೆ ಸರ್.
ರೋಡ್.
ಎಲ್ಲ ಎಲ್ಲ ಕಡೆ ಅವ್ರದ್ದು ಮನೆ ಹೊರಗಡೆ ಗಾಡಿ ಇರ್ತಾರೆ.
ಅಲ್ಲಿ ಆ ಸ್ಟೇಷನ್ ಹೋಗೋ ರೋಡ್ ಇದೆಯಲ್ಲ, ಅಲ್ಲಿ ಅಲ್ಲಿ ಸ್ವಲ್ಪ ಬ್ಲಾಕ್ ಇರ್ತಲ್ಲ ಅದು ಅದು ಪ್ರೇಯರ್ ಟೈಮಲ್ಲಿ ಆಗುತ್ತೆ ಅಷ್ಟೇ, ಬಟ್ ಬೇರೆ ಟೈಮಲ್ಲಿ ಆಗುತ್ತಾ?
ಬೆಳಗ್ಗೆ.